Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಪ್ರಾರ್ಥನೆಗೆ ಉತ್ತರ ನೀಡುವ ದೇವರು, ನಮ್ಮ ಮೊರೆಯನ್ನು ಕೇಳುವ ದೇವರು. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಏಸಪ್ಪ, ಈ ಒಂದು ದಿನವನ್ನು ನಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಕೊಟ್ಟಂತ ನಿನ್ನ ಮಹಾಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ ಅಪ್ಪ. ಈ ಸಂದೇಶವನ್ನ ಹೇಳುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧ ಆತ್ಮನೇ ನೀವು ಮಾತನಾಡಬೇಕಾಗಿ ಪ್ರಾರ್ಥಿಸ್ತೇವೆ. ಒಬ್ಬೊಬ್ಬರ ಹೃದಯಗಳಲ್ಲಿ ನೀವು ಮಾತನಾಡಿ ದೇವರೇ, ನೀನ್ ತಾನೇ ಅವ್ರನ್ನ ಬದಲಾಯಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇವೆ. ನಮ್ಮ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್ ಆಮೇನ್. ಮೊದಲನೇದಾಗಿ ನಾವು ಒಂದು ವಚನವನ್ನು ಓದಿಕೊಳ್ಳೋಣ. ನೆಹೆಮೀಯನ ಪುಸ್ತಕ 1ನೇ ಅಧ್ಯಾಯ 11ನೇ ವಚನ. ಸ್ವಾಮಿ, ಕೃಪೆ ಮಾಡು, ನಿನ್ನ ಸೇವಕನಾದ ನನ್ನ ಪ್ರಾರ್ಥನೆಗೂ ನಿನ್ನ ನಾಮಸ್ಮರಣೆಯಲ್ಲಿ ಆನಂದಿಸುವ ನಿನ್ನ ಭಕ್ತರ ಪ್ರಾರ್ಥನೆಗೆ ಕಿವಿಗೊಡು. ನೆಹೆಮೀಯನ ಪ್ರಾರ್ಥನೆಯನ್ನ ನಾವಿಲ್ಲಿ ಕಾಣಬಹುದಾಗಿದೆ. ನೆಹೆಮೀಯನ ಹೃದಯಪೂರ್ವಕವಾದಂತಹ ವಿಜ್ಞಾಪನೆಯುಳ್ಳ ಪ್ರಾರ್ಥನೆಯನ್ನ ಸತ್ಯವೇದದಲ್ಲಿ ಬರೆಯಲ್ಪಟ್ಟಂತಹ ಅನೇಕ ಪ್ರಾರ್ಥನೆಗಳಲ್ಲಿ ಈ ಪ್ರಾರ್ಥನೆಯೂ ಸಹ ಪ್ರಮುಖವಾಗಿದೆ. ತನ್ನ ಜನರಾದಂತಹ ಇಸ್ರಾಯೇಲರಿಗೂ ಯೆರೂಸಲೇಮಿನ ದುಸ್ಥಿತಿಯನ್ನು ತಿಳಿದು ಅದರ ದೋಷಗಳನ್ನ ಅರಿಕೆ ಮಾಡಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ದೇವರು ತನ್ನ ಭಕ್ತರಾದಂತಹ ಈಸಾಕ್ ಯಾಕೋಬರಿಗೆ ನೀಡಿದಂಥ ವಾಗ್ದಾನ ವಿಷಯಗಳನ್ನ ನೆನಪು ಮಾಡಿಕೊಂಡು ಹಿಂದೆ ದೇವರು ಇಸ್ರಾಯೇಲ್ ಜನಾಂಗವನ್ನು ಐಗುಪ್ತದಿಂದ ಬಿಡುಗಡೆ ಮಾಡಿದ ರೀತಿಯನ್ನ, ಅವರಿಂದ ದೇವರಿಂದ ಹೊಂದಿದಂತಹ ಅಪರಿಮಿತವಾದ ಸಹಾಯವನ್ನ ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ನೆಹೆಮೀಯನು ತನ್ನ ಜನರ ಬಿಡುಗಡೆಗಾಗಿ, ಅವರ ರಕ್ಷಣೆಗಾಗಿ ಪ್ರಾರ್ಥಿಸಿ ಕಾರ್ಯವನ್ನ ಸಾಧಿಸುವುದನ್ನ ಕಾಣ್ತೇವೆ. ನೆಹೆಮೀಯನ ಪ್ರಾರ್ಥನೆಯನ್ನ ಕೇಳಿದ ದೇವರು ನಿಮ್ಮ ಪ್ರಾರ್ಥನೆಯನ್ನು ಸಹ ಕೇಳುವ ದೇವರಾಗಿದ್ದಾರೆ. ಕೇಳುವುದು ಮಾತ್ರ ಅಲ್ಲ, ನಿಮ್ಮ ಪ್ರಾರ್ಥನೆಗೆ ಉತ್ತರಿಸುವ ದೇವರಾಗಿದ್ದಾರೆ. ಈ ನೆಹೆಮೀಯನು ಹೇಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಅಂದ್ರೆ, ತನ್ನ ಜನರ ಪಾಪವನ್ನ ಅರಿಕೆ ಮಾಡಿ ಪ್ರಾರ್ಥನೆ ಮಾಡುತ್ತಿರುವುದನ್ನ ಕಾಣ್ತೇವೆ. ಹಾಗೆ ದೇವರ ಉಪಕಾರವನ್ನ ನೆನೆಸಿಕೊಂಡು ಪ್ರಾರ್ಥನೆ ಮಾಡುವುದನ್ನು ಕೂಡ ಕಾಣ್ತೇವೆ. ಅಷ್ಟು ಮಾತ್ರ ಅಲ್ಲ, ದೇವರು ನೀಡಿದಂತಹ ವಾಗ್ದಾನವನ್ನ ನೆನೆಸಿಕೊಂಡು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ನಾಲ್ಕು ಬಹು ಒಂದು ಮುಖ್ಯವಾದಂತಹ ವಿಷಯಗಳನ್ನ ನಾವು ಈ ಪ್ರಾರ್ಥನೆಯಲ್ಲಿ ಕಲಿಬಹುದಾಗಿದೆ. ಮೊದಲನೇದಾಗಿ ತನ್ನ ಜನರ ಪಾಪವನ್ನ ಅರಿಕೆ ಮಾಡಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ಎರಡನೇದಾಗಿ ದೇವರು ಮಾಡಿದಂತ ಉಪಕಾರವನ್ನ ನೆನೆಸಿಕೊಳ್ತಾ ಇದ್ದಾನೆ. ಹಾಗೆ ದೇವರು ಮಾಡಿದ ವಾಗ್ದಾನವನ್ನ ನೆನೆಸಿಕೊಂಡು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಹಾಗೆ ತನ್ನ ಜನರ ಬಿಡುಗಡೆಗಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಇವನ ಪ್ರಾರ್ಥನೆಯನ್ನ ಕೇಳಿ ದೇವರು ಆ ಪ್ರಾರ್ಥನೆಗೆ ಉತ್ತರವನ್ನ ನೀಡುವಾತನಾಗಿದ್ದಾನೆ. ನೋಡಿ, ನೆಹೆಮೀಯನ ಜೀವಿತ ನೋಡುವಾಗ ತನ್ನ ಜನರು ದುಃಖದಲ್ಲಿದ್ದಾರೆ, ತನ್ನ ಜನರ ಒಂದು ದುಸ್ಥಿತಿಯಲ್ಲಿ ಇದ್ದಾರೆ ಅಂತ ಹೇಳಿ ಯೆರೂಸಲೇಮಿನ ದುಸ್ಥಿತಿಯನ್ನ ನೋಡಿ ಆತನು ಅರಮನೆಯಲ್ಲಿ ಇರಬೇಕಾಗಿರುವಂಥವನು, ಅರಮನೆಯಲ್ಲಿ ಇದ್ದಂಥವನು. ಆದರೆ ಆ ಅರಮನೆಯ ಜೀವಿತವನ್ನ ಬಿಟ್ಟು ದೇವರ ಬಳಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ಇವತ್ತು ಎಷ್ಟು ವಿಶ್ವಾಸಿಗಳ ಜೀವಿತದಲ್ಲಿ ಏನಾಗಿದೆ ಅಂದ್ರೆ, ಅವರಿರುವಂತಹ ಒಂದು ಕಂಫರ್ಟಬಲ್ ಝೋನ್, ಅವರೇನು ಒಂದು ಸುರಕ್ಷಿತವಾದ ಸ್ಥಳದಲ್ಲಿದ್ದಾರೋ ಆ ಸ್ಥಳದಿಂದ ಆಚೆ ಬಂದು ಅನೇಕರು ಪ್ರಾರ್ಥನೆಗಳನ್ನ ಮಾಡ್ತಾ ಇಲ್ಲ. ತಾನಿರುವ ಸ್ಥಾನದಿಂದ ಬಿಟ್ಟು ನೆಹೆಮೀಯನು ತನ್ನ ಜನರಿಗೋಸ್ಕರ ಸೇವೆಯನ್ನ ಮಾಡ್ತಾನೆ, ತನ್ನ ಜನರಿಗೋಸ್ಕರ ಪ್ರಾರ್ಥನೆಯನ್ನ ಮಾಡ್ತಾರೆ. ಇಂದು ನಾವು ನಮ್ಮ ಕುಟುಂಬಕ್ಕೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ, ನಮ್ಮ ಗಂಡನಿಗೋಸ್ಕರ, ನಮ್ಮ ಕೆಲಸ ಕಾರ್ಯಕ್ಕೋಸ್ಕರ, ಸೇವೆಗೋಸ್ಕರ ನಾವಿರುವಂತ ಸ್ಥಳದಿಂದ ಎದ್ದು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀವ. ಈ ನಾವಿರುವ ಸ್ಥಳ ಏನಂದ್ರೆ ಕೆಲಸಕ್ಕೆ ಹೋಗೋದು, ಬರೋದು, ಹಾಗೆ ಮನೆಯಲ್ಲಿರುವ ಕೆಲಸ ಕಾರ್ಯಗಳನ್ನ ಮಾಡಿಕೊಳ್ಳೋದು, ಸಮಯ ಸಿಕ್ಕುವಾಗ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇದೇ ರೀತಿಯಾದಂತಹ ಸೀರಿಯಲ್, ಸಿನಿಮಾಗಳನ್ನ ನೋಡಿಕೊಂಡು ಕಾಲ ಕಳೆಯುವಂತ ಈ ಒಂದು ಕಂಫರ್ಟಬಲ್ ಝೋನಲ್ಲಿ ಇವತ್ತು ಅನೇಕರು ಕೂತುಕೊಂಡಿದ್ದಾರೆ. ಆದರೆ ನೀವಿರುವಂತಹ ಸ್ಥಳವನ್ನ ಬಿಟ್ಟು ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸುವುದಾದ್ರೆ, ನೆಹೆಮೀಯನಿಗೆ ಅವಶ್ಯಕತೆನೇ ಇರಲಿಲ್ಲ. ನೆಹೆಮೀಯನು ತುಂಬಾ ಚೆನ್ನಾಗಿದ್ದ, ರಾಜನ ಸಮ್ಮುಖದಲ್ಲಿ ಆತನು ತುಂಬಾ ಚೆನ್ನಾಗಿ ಒಳ್ಳೆಯ ಕೆಲಸಗಳನ್ನ ಮಾಡಿಕೊಂಡಿದ್ದ. ಆದರೆ ತಾನಿದ್ದಂತಹ ಸ್ಥಾನವನ್ನ, ತಾನಿದ್ದಂತಹ ಸ್ಥಳವನ್ನ ಬಿಟ್ಟು ತನ್ನ ಜನರಿಗೋಸ್ಕರ ಆತನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಅವನ ಮನಸ್ಸು, ಅವನ ಮುಖ ಎಷ್ಟು ಬೇಜಾರಾಗಿತ್ತಂದ್ರೆ ರಾಜನು ಸಹ ಕೇಳ್ತಾ ಇದ್ದಾನೆ, ನಿನಗೇನಾಯ್ತು, ಯಾಕೆ ನೀನು ಇಷ್ಟೊಂದು ಬೇಜಾರಲ್ಲಿದೆಯಾ, ಬೇಸರವಾಗಿ ಯಾಕೆ ಇದೆಯಾ ಅಂತ. ಎಂದು ನಾವೇನಾಗಿದ್ದೇವೆ ಅಂದ್ರೆ ಪ್ರಾರ್ಥನೆ ಮಾಡೋದಿಲ್ಲ. ಅನೇಕ ಕೌನ್ಸಿಲಿಂಗಲ್ಲಿ ಬರುವಾಗ ಅನೇಕರ ಒಂದು ಕಷ್ಟಗಳನ್ನ ಕೇಳುವಾಗ ನಮಗೆ ಒಂದು ಆ ಪರಿಸ್ಥಿತಿಯನ್ನ ಅವ್ರಿಗೆ ಏನು ಹೇಳಬೇಕು, ಕೆಲವೊಂದು ಸಮಯದಲ್ಲಿ ಮಾತನಾಡಲು ಕೆಲವೊಮ್ಮೆ ಮಾತೇ ಬರೋದಿಲ್ಲ. ಯಾಕಂದ್ರೆ ಅವರ ದುಃಖ ಅಷ್ಟು ಅಪರಿಮಿತವಾಗಿರ್ತದೆ, ಅವರ ನೋವು ಅಷ್ಟು ಅಪರಿಮಿತವಾಗಿರ್ತದೆ. ಆ ಸಮಯದಲ್ಲಿ ಕೆಲವೊಮ್ಮೆ ಕೆಲವೊಂದು ಸಹೋದರಿಯರು ತುಂಬಾ ಕುಟುಂಬ ಜೀವಿತಗಳಲ್ಲಿ ಬಾಧಿಸಲ್ಪಡ್ತಾ ಇರ್ತಾರೆ. ತಂದೆ ತಾಯಿಗಳನ್ನ ಹೇಳ್ಕೊಳ್ಳೋಣವೆಂದ್ರೆ ಅವ್ರಿಗೆ ಹೇಳಿದ್ರೆ ಅವ್ರು ಎಲ್ಲಿ ಬೇಸರವಾಗ್ತಾರೋ. ಇನ್ನು ಕೆಲವರಿಗೆ ತಂದೆ ತಾಯಿಗಳು ಇರೋದಿಲ್ಲ, ಇದ್ದವರಿಗೆ ಹೇಳ್ಕೊಳ್ಳೋಣ ಅಂದ್ರೆ ಅವರು ಎಲ್ಲಿ ಬೇಜಾರು ಮಾಡಿಕೊಳ್ತಾರೋ ಅಂತ ತಂದೆ ತಾಯಿಗೆ ಹೇಳ್ಕೊಳ್ಳೋಕ್ಕಾಗಲ್ಲ, ಸಹೋದರರಿಗೆ ಹೇಳ್ಕೊಳ್ಳಿಕ್ಕಾಗೋದಿಲ್ಲ, ಅಥವಾ ಸ್ನೇಹಿತರಿಗೆ ಹೇಳ್ಕೊಳ್ಳೋಣ ಅಂದ್ರೆ ನಂಬಿಗಸ್ತರು ಯಾರು ಸಿಗೋದಿಲ್ಲ. ಕೆಲ ಸಮಯದಲ್ಲಿ ಗಂಡಂದಿರು, ಹೆಂಡತಿಯರೇ ಈ ಕುಟುಂಬದ ಕಷ್ಟಗಳನ್ನ ಕೇಳೋದಿಲ್ಲ. ಬೇಡವಾದ ಸಹವಾಸಗಳಲ್ಲಿ, ಕೆಟ್ಟ ಮಾರ್ಗಗಳಲ್ಲಿ ಹೋಗುತ್ತಾ ಯಾರ ಬಳಿ ಹೇಳ್ಕೊಳ್ಳೋದು ಅಂತ ನೀವು ಅನೇಕರಿಂದ ಕಣ್ಣೀರಾಗ್ತಾ ಇರ್ಬೋದು. ನನ್ನ ಮಗ ನೋಡಿದ್ರೆ ಹೀಗೆ, ಸಹೋದರಿಯೊಬ್ರು ಬಂದಿದ್ರು, ಅವರ ಗಂಡನು ಕೂಡ ಏನ್ ಮಾಡ್ತಾ ಇದ್ದಾರೆ, ಕೆಟ್ಟ ಮಾರ್ಗದಲ್ಲಿದ್ದಾರೆ, ಮಗನೂ ಕೂಡ ಕೆಟ್ಟ ಮಾರ್ಗದಲ್ಲಿದ್ದಾರೆ, ಯಾರ ಬಳಿ ಹೇಳ್ಕೊಳ್ಬೇಕು, ಏನು ಮಾಡಬೇಕು ಅಂತ ಸಹೋದರಿಗೆ ದಿಕ್ಕು ತೋಚದೆ ದುಃಖಿಸಿಕೊಂಡು ಆಕೆ ಅಳುತ್ತಾ ಇದ್ರು. ಯಾಕೆಂದ್ರೆ ಅವ್ರಿಗೆ ಯಾರೂ ಇಲ್ಲ ಅಂತ. ಆದ್ರೆ ನೀವಿಂಥ ಪರಿಸ್ಥಿತಿಯಲ್ಲಿ ಇರುವುದಾದ್ರೆ ಯೇಸುಸ್ವಾಮಿ ಇದ್ದಾರೆ ನಿಮ್ಮ ಪ್ರಾರ್ಥನೆಯನ್ನ ಕೇಳಲಿಕ್ಕೆ, ನಿಮ್ಮ ಗೋಳನ್ನ ಕೇಳಲಿಕ್ಕೆ, ನಿಮ್ಮ ಕಣ್ಣೀರನ್ನ ಕೇಳಲಿಕ್ಕೆ, ನಿಮ್ಮ ಕಷ್ಟವನ್ನ ಕೇಳಲಿಕ್ಕೆ, ನಿಮ್ಮ ಪಾಪದ ಜೀವಿತದಿಂದ ಬಿಡುಗಡೆ ಮಾಡ್ಲಿಕ್ಕೆ ಯೇಸು ಸ್ವಾಮಿ ಇದ್ದಾರೆ. ನೀವು ಪ್ರಾರ್ಥನೆ ಮಾಡಿದ್ರೆ ನಿಮಗೆ ಉತ್ತರವನ್ನ ಕೊಡುವ ದೇವರಾಗಿದ್ದಾರೆ. ಪ್ರಾರ್ಥನೆ ಮಾಡಿ. ನಾವಿರುವ ಸ್ಥಳದಲ್ಲಿ ನಮಗೇನಂತ ಹೇಳಿದ್ರೆ ನಿದ್ರೆ ತ್ಯಾಗ ಮಾಡಲಿಕ್ಕೆ ಆಗೋದಿಲ್ಲ. ನಮಗೆ ಎಲ್ಲವೂ ಸಹ ಕಂಫರ್ಟಬಲ್ ಆಗಿರಬೇಕು, ಸುಕ್ಷೇಮವಾಗಿರ್ಬೇಕು, ಸುರಕ್ಷಿತೆ ಆಗಿರ್ಬೇಕು, ರಿಸ್ಕ್ ತಗೊಳ್ಳೋದಿಲ್ಲ. ಅನೇಕ ಸಹೋದರ ಸಹೋದರಿಯರು ಉಪವಾಸ ಮಾಡೋದಿಲ್ಲ, ಪ್ರಾರ್ಥನೆ ಮಾಡೋದಿಲ್ಲ, ಸುಮ್ಮನೆ ವಾಡಿಕೆಯ ಪ್ರಕಾರ ಸಭೆಗೆ ಹೋಗೋದು, ಯಾವಾಗ ಒಂದು ಸಲ ಮನಸ್ಸು ಇದ್ದಾಗ ಮಾತ್ರ ಕೆಲವರು ಮುಂಜಾನೆಯೋ ಅಥವಾ ಸಂಜೆಯೋ ಮಧ್ಯಾಹ್ನನೋ ಒಂದು 5 ನಿಮಿಷ 10 ನಿಮಿಷ ಕೆಲವರು ಪ್ರಾರ್ಥನೆ ಮಾಡ್ತಾರೆ. ಅವ್ರಿಗೇನಾದ್ರೂ ಅವಶ್ಯಕತೆ ಇದ್ರೆ ಮಾತ್ರ ದೇವರನ್ನ ನೆನಪಿಸಿಕೊಂಡು ಪ್ರಾರ್ಥಿಸುವವರು ಸಹ ಇವತ್ತು ಅನೇಕರು ಇದ್ದಾರೆ. ನೆಹೆಮೀಯನ ಆಗಲ್ಲ. ನೆಹೆಮೀಯನಿಗೆ ಎಲ್ಲ ಅಗತ್ಯತೆಗಳು ಪೂರೈಸಲ್ಪಟ್ಟಿದ್ದರೂ ಸಹ, ಯಾವ ಕೊರತೆ ಇಲ್ಲದೆ ಇದ್ರೂ ಸಹ ತನ್ನ ಜನರಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಇವತ್ತು ನೀವು ಕೂಡ ನೆಹೆಮೀಯನ ಹಾಗೆ ನಿಮ್ಮ ಕುಟುಂಬಕ್ಕೋಸ್ಕರ, ಗಂಡನಿಗೋಸ್ಕರ, ಮಕ್ಕಳಿಗೋಸ್ಕರ ಯಾರ ಬಳಿ ಹೇಳ್ಕೊಳ್ಳುವ ಅವಶ್ಯಕತೆ ಇಲ್ಲ. ಇವತ್ತು ಯಾರು ನಂಬಿಗಸ್ತರಿಲ್ಲ. ನಿಮ್ಮ ಮುಂದೆ ಕೇಳ್ತಾರೆ, ನಂತರ ಹಿಂದೆ ನಿಮ್ಮ ಕುರಿತಾಗಿ ಕೆಟ್ಟದಾಗಿ ಮಾತನಾಡ್ತಾರೆ, ಅಥವಾ ಸಮಯಗಳು ಬರುವಾಗ ಅದನ್ನ ಹೀಯಾಳಿಸಿ ಮಾತನಾಡ್ತಾರೆ. ದೇವರ ಹತ್ರ ಪ್ರಾರ್ಥಿಸ್ರಿ. ನೆಹೆಮೀಯನು ತನ್ನ ಕಷ್ಟವನ್ನ, ತನ್ನ ಜನರ ಆ ಒಂದು ಕಷ್ಟವನ್ನ ಯಾರ ಬಳಿ ಹೇಳ್ತಾ ಇದ್ದಾನೆ ಅಂದ್ರೆ ರಾಜನ ಸಮ್ಮುಖದಲ್ಲಿ ಅವನು ಹೋಗಿ ಮೊದಲು ಹೇಳ್ತಾ ಇಲ್ಲ, ದೇವರ ಸಮ್ಮುಖದಲ್ಲಿ ಅವರು ಮೊದಲು ಹೋಗಿ ಹೇಳ್ತಾ ಇದ್ದಾನೆ. ಇವತ್ತು ನಾವು ಸಹ ನೆಹೆಮೀಯನ ಹಾಗೆ ನಮ್ಮ ಕುಟುಂಬದಲ್ಲಿರುವ ಪಾಪವನ್ನ ಅರಿಕೆ ಮಾಡಿ ಪ್ರಾರ್ಥನೆ ಮಾಡಬೇಕು. ದೇವರು ನಿಮಗೆ ಕೊಟ್ಟಿರುವಂತ ವಾಗ್ದಾನವನ್ನ ಹಿಡಿದು ಪ್ರಾರ್ಥನೆ ಮಾಡಿ, ಸೋತು ಹೋಗಬೇಡಿ. ನಂಬಿಗಸ್ತರಾಗಿ, ನಂಬಿಕೆ ಉಳ್ಳವರಾಗಿ ದೇವರನ್ನ ನಿಮ್ಮ ಕಣ್ಣುಗಳು ನೋಡುವುದಾದರೆ ಖಂಡಿತವಾಗಿಯೂ ಜ್ಞಾನೋಕ್ತಿಗಳು ಹೇಳುವ ಪ್ರಕಾರ ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು. ನಿಮ್ಮ ಹೋಪ್ ಯಾವತ್ತೂ ಕಟ್ ಆಫ್ ಆಗೋದಿಲ್ಲ. Your hope will never cut off. ದೇವರ ವಾಕ್ಯ ಹೇಳ್ತದೆ, ನಿಮ್ಮ ನಿರೀಕ್ಷೆಗಳು ಯಾವತ್ತೂ ಕೂಡ ನಿರರ್ಥಕ ಆಗೋದಿಲ್ಲ. ನೀವು ನಿರೀಕ್ಷಿಸೋದು ಯಾರಂದ್ರೆ ಮನುಷ್ಯನನ್ನಲ್ಲ, ದೇವರನ್ನ ನಿರೀಕ್ಷಿಸುವವರು ಎಂದಿಗೂ ಆಶಾ ಭಂಗ ಪಡುವುದಿಲ್ಲ, ಅವಮಾನ ಪಡುವುದಿಲ್ಲ. ದೇವರನ್ನ ನಿರೀಕ್ಷಿಸ್ರಿ, ನಿಮ್ಮ ಮಗನು ಬದಲಾಗ್ತಾನೆ, ನಿಮ್ಮ ಮಗಳು ಬದಲಾಗ್ತಾಳೆ, ನಿಮ್ಮ ಕುಟುಂಬ ಬದಲಾಗ್ತದೆ, ನಿಮ್ಮ ಜೀವಿತ ಬದಲಾಗುತ್ತೆ. ನಿಮ್ಮ ಪಾಪದ ಕಾರ್ಯಗಳು, ನಿಮ್ಮ ಯಾವ ವಿಷಯದಲ್ಲಿ ನೀವು ಸೋತು ಹೋಗಿದ್ದೀರಾ, ನೀವು ಅನೇಕರು ನೆನೆಸ್ಕೊಳ್ತಾ ಇರ್ಬೋದು, ನಾನು ಎಷ್ಟೋ ಸಲ ಪ್ರಾರ್ಥನೆ ಮಾಡ್ಲಿಕ್ಕೆ ಮನಸ್ಸು ಮಾಡ್ತೇನೆ, ಆದ್ರೆ ನನಗೆ ಪ್ರಾರ್ಥನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಿಮ್ಮ ಆ ಕಂಫರ್ಟ್ ಝೋನಿಂದ ಆಚೆ ಬನ್ನಿ. ಅನೇಕ ವಿಷಯಗಳಲ್ಲಿ ನಾವು ತ್ಯಾಗ ಮಾಡಬೇಕಾಗ್ತದೆ, ಬಿಟ್ಟು ಕೊಡಬೇಕಾಗ್ತದೆ. ಅನೇಕ ಸಲ ನಮ್ಮ ನಿದ್ರೆಗಳನ್ನ ನಾವು ತ್ಯಾಗ ಮಾಡಬೇಕು. ನಿಮ್ಮ ಜೀವಿತದಲ್ಲಿ ನೀವು ಬಿಟ್ಟು ಕೊಡುವಾಗ, ನೀವು ತ್ಯಾಗ ಮಾಡುವಾಗ ನೀವು ಅನೇಕ ವಿಷಯಗಳನ್ನ ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ತ್ಯಾಗ ಮಾಡ್ಲಿಲ್ಲ ಅಂದ್ರೆ ಅನೇಕ ವಿಷಯಗಳನ್ನ ಹೊಂದಿಕೊಳ್ಳಿಕ್ಕೆ ಆಗೋದಿಲ್ಲ. ಕೆಲವು ಸಮಯ ನಾವು ಇಕ್ಕಟ್ಟಾದ ಪರಿಸ್ಥಿತಿಯಲ್ಲಿ ಹೋಗಲೇಬೇಕಾಗ್ತದೆ. ಆ ಸಮಯದಲ್ಲಿ ನೀವು ಸೋತು ಹೋದರೆ ಅನೇಕರು ಏನಾಗ್ತಾರೆ ಅಂದರೆ ಬಹಳ ಸೋತು ಹೋಗ್ಬಿಡ್ತಾರೆ. ಅದಕ್ಕೆ ವಾಕ್ಯ ಹೇಳ್ತದೆ, ಇಕ್ಕಟ್ಟಿನ ದಿವಸದಲ್ಲಿ ನೀನು ಬಳಲಿ ಹೋದರೆ ನಿನ್ನ ಬಲವೂ ಇಕ್ಕಟ್ಟೆ. ಇಕ್ಕಟ್ಟಿನ ದಿವಸಗಳಲ್ಲಿ, ಕಷ್ಟದ ಸಮಯದಲ್ಲಿ, ಶೋಧನೆಯ ಸಮಯದಲ್ಲಿ ಬಳಲಿ ಹೋಗ್ತಾ ಇದ್ದೀರಾ? ಬಳಲಿ ಹೋಗಬೇಡಿ. ಯಾರು ದೇವರನ್ನ ನಿರೀಕ್ಷಿಸ್ತಾರೋ ಅವರು ಹೊಸ ಬಲವನ್ನು ಹೊಂದುತ್ತಾರೆ ಎಂದು ವಾಕ್ಯ ಹೇಳ್ತದೆ. ನೀವು ದೇವರನ್ನ ನಿರೀಕ್ಷಿಸಿರಿ, ದೇವರು ನಿಮ್ಮ ಪ್ರಾರ್ಥನೆಗೆ ಉತ್ತರವನ್ನು ನೀಡುವಾತನಾಗಿದ್ದಾನೆ. ಹೇಗೆ ಪ್ರಾರ್ಥಿಸಬೇಕು? ಮೊದಲನೇದಾಗಿ ನಿಮ್ಮ ಕುಟುಂಬದ, ನಿಮ್ಮ ಒಂದು ಯಾರಿಗೋಸ್ಕರ ನೀವು ಪ್ರಾರ್ಥನೆನ ಮಾಡುತ್ತಾ ಇದ್ದೀರೋ ಪಾಪವನ್ನ ಅರಿಕೆ ಮಾಡಿ ಪ್ರಾರ್ಥನೆ ಮಾಡಿ. ಎರಡನೇದಾಗಿ ದೇವರು ಕೊಟ್ಟಂತ ವಾಗ್ದಾನಗಳನ್ನ ಹಿಡಿದುಕೊಂಡು ನಂಬಿಕೆ ಇಟ್ಟು ಪ್ರಾರ್ಥನೆಯನ್ನ ಮಾಡಿ. ಮೂರನೇದಾಗಿ ದೇವರು ನಿಮ್ಮ ಜೀವಿತದಲ್ಲಿ ಮಾಡಿದಂಥ ಎಲ್ಲ ಉಪಕಾರಗಳನ್ನ ನೆನೆಸಿ ಆತನಿಗೆ ಕೃತಜ್ಞತೆ ಹೇಳುತ್ತಾ ನೀವು ಅದನ್ನು ನೆನೆಸಿಕೊಂಡು ಪ್ರಾರ್ಥನೆಯನ್ನ ಮಾಡಿ. ನಾಲ್ಕನೇದಾಗಿ ಅವರ ಬಿಡುಗಡೆಗೋಸ್ಕರ ಯಾವ ವಿಷಯಕ್ಕಾಗಿ, ಯಾವ ಕಾರ್ಯಕ್ಕಾಗಿ, ಯಾರಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀರೋ ಅವರ ಬಿಡುಗಡೆಗಾಗಿ, ಅವರ ರಕ್ಷಣೆಗಾಗಿ ನೀವು ಪ್ರಾರ್ಥನೆಯನ್ನ ಮಾಡ್ರಿ. ಹೇಗೆ ನೆಹೆಮೀಯನು ಈ ಕಾರ್ಯಗಳಿಗೆ ಪ್ರಾರ್ಥಿಸಿ ಆತನು ಕಾರ್ಯವನ್ನ ಸಾಧಿಸಿದನೋ, ದೇವರಿಂದ ಉತ್ತರವನ್ನು ಹೊಂದಿಕೊಂಡನೋ, ಅದೇ ರೀತಿ ನೀವು ಕೂಡ ಪ್ರಾರ್ಥನೆ ಮಾಡಬೇಕು. ನಿಮ್ಮಲ್ಲಿ ಅನೇಕ ತ್ಯಾಗಗಳನ್ನು ಮಾಡಬೇಕು. ನೆಹೆಮೀಯನಲ್ಲಿ ತ್ಯಾಗವನ್ನ ಮಾಡ್ತಾ ಇದ್ದಾನೆ, ನಾವು ಸಹ ತ್ಯಾಗ ಮಾಡಬೇಕು. ನಮ್ಮ ಕೋಪಗಳನ್ನ, ನಮ್ಮ ಆಟಗಳನ್ನ, ನಮ್ಮ ಕೆಟ್ಟ ಸ್ವಭಾವಗಳನ್ನ, ಕ್ಷಮಿಸದೇ ಇರುವ ಗುಣಗಳನ್ನ, ದೇವರಿಗೆ ಇಷ್ಟವಿಲ್ಲದೆ ಇರುವ ಕಾರ್ಯಗಳನ್ನ, ಅವಿಧೇಯತ್ವಗಳನ್ನೆಲ್ಲ ನಾವು ತ್ಯಾಗ ಮಾಡಬೇಕು, ನಾವು ಬಿಡಬೇಕು. ಅವುಗಳನ್ನ ನಾವು ಬಿಡದೇ ಇದ್ರೆ, ಅವುಗಳನ್ನ ನಾವು ತೆಗೆದು ಹಾಕದೇ ಇದ್ರೆ ನಮ್ಮ ಪ್ರಾರ್ಥನೆಗೆ ಉತ್ತರ ಸಿಗೋದಿಲ್ಲ. ನಮ್ಮ ಪ್ರಾರ್ಥನೆಗೆ ಅನೇಕ ಸಲ ನಿಮ್ಗೆ ಅದು ಸಂತೋಷ ಕೊಡ್ತಾ ಇರ್ಬೋದು, ನಿಮಗೆ ನೆಮ್ಮದಿ ಕೊಡ್ತಾ ಇರ್ಬೋದು, ಅನೇಕ ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ಲಾಭ ಉಂಟು ಮಾಡ್ತಾ ಇರ್ಬೋದು. ಆದ್ರೆ ಅದನ್ನ ನೀವು ತ್ಯಾಗ ಮಾಡಲೇಬೇಕು. ಯಾವಾಗ ನೀವು ತ್ಯಾಗ ಮಾಡ್ತೀರೋ ಆಗ ನಿಮಗೆ ಉತ್ತರ ಸಿಗ್ತದೆ. ಕರ್ತನಲ್ಲಿ ಪ್ರಿಯರಾದಂತಹ ನನ್ನ ಸಹೋದರ ಸಹೋದರಿಯರೇ, ನಾವೆಲ್ಲರೂ ಕಡೆಯ ದಿವಸದಲ್ಲಿದ್ದೇವೆ. ಕರ್ತನ ಬರೋಣವು ಅತಿ ಸಮೀಪವಾಗಿದೆ. ಆದುದರಿಂದ ಕ್ರಿಸ್ತ ವಿರೋಧಿಯು ಈಗಾಗಲೇ ಆ ಸೈತಾನನ ಕಾರ್ಯ ಪ್ರವರ್ತನೆಗಳೆಲ್ಲ ಈಗ ಈ ದಿನಗಳಲ್ಲಿ ಪ್ರಾರಂಭವಾಗಿದೆ. ನಾವು 5 ನಿಮಿಷ, 10 ನಿಮಿಷ ಅಥವಾ ನಾನೇನೋ ಸುಮ್ಮನೆ ಪ್ರಾರ್ಥನೆ ಮಾಡ್ತೀನಿ ಅಂದರೆ ಆ ಪ್ರಾರ್ಥನೆಗಳೆಲ್ಲ ಸಾಕಾಗೋದಿಲ್ಲ. ಆತ್ಮನಿಂದ ನೀವು ತುಂಬಿಸಲ್ಪಟ್ಟವರಾಗಿ ಅಭಿಷೇಕದಿಂದ ನೀವು ಪ್ರಾರ್ಥನೆಯನ್ನ ಮಾಡಬೇಕು. ಅನೇಕ ಸಲ ನಮ್ಮ ಪ್ರಾರ್ಥನೆ ಏನಾಗಿರ್ತದೆ ಅಂದರೆ ಬರೀ ನಮಗೆ ಜಯ ಬೇಕು, ಆರೋಗ್ಯ ಬೇಕು, ಮಕ್ಕಳಿಗೋಸ್ಕರ, ಆರ್ಥಿಕವಾದಂಥ ವಿಷಯಗಳಿಗೋಸ್ಕರ ಹೀಗೆ ನಾವು ಪ್ರಾರ್ಥನೆ ಮಾಡ್ತೇವೆ. ನಾವು ಇದ್ರ ಜೊತೆಗೆ ಇದನ್ನು ಪ್ರಾರ್ಥನೆ ಮಾಡುವುದರ ಜೊತೆಗೆ ಸಭೆಯ ಹಿತಕ್ಕಾಗಿ, ಸಭಾ ಹಿತಕ್ಕಾಗಿ ವಾಕ್ಯಗಳನ್ನು ಸಾರುತ್ತಾ ಸಂಸ್ಥೆಗಳಿಗಾಗಿ, ಬಿಷಪ್ಗಳಿಗಾಗಿ, ಉತ್ತಮ ಸೇವೆಯನ್ನು ಸಲ್ಲಿಸುವಂಥ ಕ್ರೈಸ್ತ ಸಮಾಜದ ಅಭಿವೃದ್ಧಿಗಾಗಿ ಪ್ರಾರ್ಥನೆಯನ್ನು ಮಾಡಬೇಕು. ನೀವು ಪ್ರಾರ್ಥನೆ ಮಾಡಿ, ನಿಮ್ಮ ಮಕ್ಕಳಿಗಾಗಿ, ಕುಟುಂಬಕ್ಕಾಗಿ, ನಿಮ್ಮ ಜನರಿಗಾಗಿ, ಎಲ್ಲದಕ್ಕೂ ಪ್ರಾರ್ಥನೆ ಮಾಡಿ. ನನ್ನ ವೈಯಕ್ತಿಕ ಜೀವಿತದಲ್ಲಿ ನಾನು ಮಾಡುವುದನ್ನು ನಿಮಗೆ ತಿಳಿಯಪಡಿಸ್ತೇನೆ. 2 ಅವರ್ ಪ್ರಾರ್ಥನೆ ಅಂದರೆ ಮೊದಲನೇದಾಗಿ ದೇವರಿಗೆ ಆರಾಧನೆ, ಸ್ತುತಿ ಹಾಗೂ ದೇವರಿಗೆ ಹಾಡುಗಳ ಮೂಲಕವಾಗಿ ದೇವರನ್ನು ಆರಾಧಿಸುತ್ತಾ ಸ್ತುತಿಸ್ತಾ ಅನ್ಯ ಭಾಷೆಗಳಿಂದ ದೇವರನ್ನ 1 ಗಂಟೆಗಳ ಕಾಲ ಸ್ತುತಿ ಆರಾಧನೆಯಲ್ಲಿ ಕಳೀತೇನೆ. ಇನ್ನು 1 ಗಂಟೆಗಳ ಕಾಲ ಬೇರೆಯವರಿಗೋಸ್ಕರವೇ ಪ್ರಾರ್ಥನೆ ಆಗಿರ್ತದೆ. ಇನ್ನು 5 ನಿಮಿಷ ಟೈಮ್ನಲ್ಲಿ ಮಾತ್ರ ನನ್ನ ಕುಟುಂಬದ ವಿಷಯವಾಗಿ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ. ನೀವು ಸಹ ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸ್ರಿ, ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ನೀವು ಬೇರೆಯವರಿಗೋಸ್ಕರನು, ದೇಶಕ್ಕೋಸ್ಕರ, ಸಭೆಗೋಸ್ಕರ, ಸಭಾಪಾಲಕರಿಗೋಸ್ಕರ, ನಿಮ್ಮ ಹಾಗೆ ಕಣ್ಣೀರು ವೇದನೆಯಲ್ಲಿ ಇರುವವರಿಗೋಸ್ಕರ ಪ್ರಾರ್ಥನೆ ಮಾಡಬೇಕು. ನೆಹೆಮೀಯನು ಯೆರೂಸಲೇಮಿನ ಪೌಳಿ ಗೋಡೆ ಕೆಡವಲ್ಪಟ್ಟಿರುವುದನ್ನು ಅವನು ಕೇಳಿದ ಸಮಯದಲ್ಲಿ ಮತ್ತು ಅದರ ಬಾಗಿಲುಗಳು ಸುಟ್ಟು ಹೋಗಿರುವುದನ್ನು ಕೇಳಿದ ಕೂಡಲೇ ಅವನು ಕೆಳಗೆ ನೆಲದ ಮೇಲೆ ಕೂತುಕೊಂಡು ಅಳುವುದನ್ನು ಕಾಣ್ತೇವೆ. ತಂದೆಯಾದ ದೇವರಿಗೆ ಪ್ರಾರ್ಥನೆಯನ್ನು ಮಾಡ್ತಾನೆ. ತನ್ನ ಜನಾಂಗದ ಬಗ್ಗೆ ಅವನಿಗಿದ್ದಂಥ ಹೃದಯ ಭಾರ, ಪಾಪದ ಅರಿಕೆ, ದೇವರ ವಾಗ್ದಾನದ ಸ್ಮರಣೆ, ಇವುಗಳಿಂದ ಕೂಡಿದ ಪ್ರಾರ್ಥನೆ ಮಾತ್ರವಲ್ಲದೆ ನಿನ್ನ ಸೇವಕನು ಇವತ್ತು ಆ ಮನುಷ್ಯನ ದಯೆಗೆ ಪಾತ್ರನಾಗುವಂತೆ ಅನುಗ್ರಹಿಸು ಎಂಬುದಾಗಿ ಕೂಡ ಪ್ರಾರ್ಥನೆ ಮಾಡ್ತಾನೆ. ಇವತ್ತು ನಮ್ಮ ಪ್ರಾರ್ಥನೆಯು ಹೀಗೆ ಇರಬೇಕು. ನೀವು ಬೇರೆಯವ್ರಿಗೋಸ್ಕರ ಪ್ರಾರ್ಥನೆ ಮಾಡಬೇಕು. ನಿಮ್ಮ ಕುಟುಂಬದಲ್ಲಿರುವಂತಹ ಸದಸ್ಯರಿಗೋಸ್ಕರ, ನಿಮ್ಮ ಜೀವಿತಕ್ಕೋಸ್ಕರ ಹಾಗೂ ಸಭೆಗೋಸ್ಕರ, ನಿಮಗೆ ಕೊಟ್ಟಿರುವ ಸಭಾಪಾಲಕರಿಗೋಸ್ಕರ, ಸುತ್ತಮುತ್ತಲಿರುವಂಥ ಎಲ್ಲರಿಗೋಸ್ಕರ ನೀವು ಪ್ರಾರ್ಥನೆ ಮಾಡಬೇಕು. ಹೇಗೆ ನೆಹೆಮೀಯನ ಹೃದಯವು ಆ ಒಂದು ಹೃದಯ ಭಾರ ಅವನಲ್ಲಿತ್ತಲ್ಲ, ಅಂಥ ಹೃದಯ ಭಾರ ಇವತ್ತು ನಮ್ಮಲ್ಲಿಯೂ ಇರಬೇಕು. ಆಗ ದೇವರು ತಾನೇ ನಿಮ್ಮ ಪ್ರಾರ್ಥನೆಗೆ ಉತ್ತರವನ್ನು ಕೊಡುವಾತನಾಗಿದ್ದಾನೆ. ಹೀಗೆ ಅವನು ಪ್ರಾರ್ಥಿಸುವ ರೀತಿಯನ್ನು ನಾವು ನೋಡುವಾಗ ಈ ಪ್ರಾರ್ಥನೆಯಲ್ಲಿ ದೇವರು ಅವನಿಗೆ ಏನು ಕೊಡ್ತಾನೆ ಅಂದರೆ ಉತ್ತರವನ್ನು ಅನುಗ್ರಹಿಸುವುದನ್ನು ಕಾಣ್ತೇವೆ. ದೇವರ ಸಹಾಯದ ಹಸ್ತ ನೆಹೆಮೀಯನಿಗೆ ಸಿಕ್ಕಿದ ರೀತಿಯಲ್ಲಿ ನಮಗೂ ಕೂಡ ಇಂದು ದೇವರ ಹಸ್ತ, ದೇವರ ಸಹಾಯವು ನಮಗೆ ದೊರೆಯಲ್ಪಡ್ತದೆ. ನೀವೆಲ್ಲರೂ ದೇವರನ್ನ ಪ್ರಾರ್ಥನೆ ಮಾಡಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಸಮಯದಲ್ಲಿ ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಒಳ್ಳೆಯ ಸಂದೇಶವನ್ನು ಕೇಳಿದಕ್ಕಾಗಿ ನಾವು ಸ್ತೋತ್ರ ಸಲ್ಲಿಸ್ತೇವೆ. ಈ ಸಮಯದಲ್ಲಿ ಈ ವಿಡಿಯೋ ನೋಡುವ ಸಹೋದರ ಸಹೋದರಿಯರಿಗೆ ನೀನು ಕಾರ್ಯ ಮಾಡು. ಯಾರ್ಯಾರು ದೇವರೇ ನೆಹೆಮೀಯನಾಗಿ ಹೃದಯ ಭಾರದಿಂದ ತಮ್ಮ ಕುಟುಂಬಕ್ಕೋಸ್ಕರ, ಮಕ್ಕಳಿಗೋಸ್ಕರ, ದೇವರೇ ಅಪ್ಪ ಪಾಪದ ಬಿಡುಗಡೆಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೋ, ಯೇಸುವಿನ ನಾಮದಲ್ಲಿ ದೇವರೇ ನೆಹೆಮೀಯನಿಗೆ ಉತ್ತರ ಕೊಟ್ಟ ರೀತಿಯಲ್ಲಿ ನೀನು ಈ ಸಮಯದಲ್ಲಿ ಅವರಿಗೆ ಉತ್ತರವನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಅಭಿಷೇಕದಿಂದ ತುಂಬಿಸು, ಪ್ರಾರ್ಥನಾ ಆತ್ಮದಿಂದ ತುಂಬಿಸು, ಅವರ ಜೀವಿತವನ್ನು ಬದಲಾಯಿಸಬೇಕಾಗಿ ಎಲ್ಲ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್. Thanks for watching. God bless you.